ಒಬ್ಬ ಭಕ್ತ ದೇವ್ರ ದರ್ಶನಕ್ಕೆ ಅಂತ ಹೇಳಿ ತಾಸ್ ಗಂಟ್ಲೆ ಕ್ಯೂದ ನಿಂತಿರ್ತಾನಂತ. ಅವಂಗ ನಿಂತ ನಿಂತ ಕಾಲ್ ನೋವು ಬಂದಿರ್ತಾವಂತ, ಹಂಗ ಸಿಟ್ಟು ಬರ್ತಿರ್ತೈತಂತ. ಆಗ ದೇವ್ರನ್ನ ಪ್ರಶ್ನೆ ಮಾಡ್ತಾನಂತ, ಭಗವಂತ ಇದು ನಿನಗ್ ನ್ಯಾಯನ? ರೊಕ್ಕ ಕೊಟ್ಟು ಬರೋರ್ಗೆ ಒಂದ್ ಸಲ, ಫ್ರೀಯಾಗಿ ಬರೋರ್ಗೆ ಇನ್ನೊಂದ್ ಸಲ. ರೊಕ್ಕ ಕೊಟ್ಟು ಬಂದವ್ರನ್ನ ಸಮೀಪದಿಂದ ದರ್ಶನ ಮಾಡಿ ಕಳಿಸ್ತಾರು, ಆದ್ರ ನಾವು ತಾಸ್ ಗಂಟ್ಲೆ ಇಲ್ಲಿ ನಿಂತಿರ್ತೇವಿ, ದೂರದಿಂದ ನಿನ್ ತೋರಿಸಿ ಕಳಿಸ್ಬಿಡ್ತಾರು, ಇದ್ ನಿನಗರ ಸರಿ ಅನಿಸ್ತೈತನ, ಇದ್ ನ್ಯಾಯ ಏನ ಅಂತ ಕೇಳ್ತಾನಂತ. ಆಗ ದೇವ್ರು ಹೇಳ್ತಾನಂತ, ತಂದೆ ತಾಯಿನ ದೈವ ಅಂತ ಹೇಳಿನು, ನೀವು ಅದನ್ನ ಕೇಳಿಲ್ಲ. ಗುರು ಹಿರಿಯರಿಗೆ ಗೌರವ ಕೊಡೋದ್ರಲ್ಲಿ ನಾ ಅದೇನಂತ ಹೇಳಿನು, ನೀವು ಅದನ್ನ ಕಿವಿಗೆ ಹಾಕೊಳ್ಳಿಲ್ಲ. ಜನಸೇವೆನ ಜನಾರ್ದನ ಸೇವೆ ಅಂತ ಹೇಳಿನು, ಕಷ್ಟದಲ್ಲಿರೋರ್ಗೆ ಸಹಾಯ ಮಾಡಕ್ ಹೋಗ್ಲಿಲ್ಲ. ನಾ ಏನಾರ ಹೇಳಿನೇನ, ನನ್ ತಂದು ಇಲ್ಲಿ ಗುಡಿ ಒಳಗ್ ಕೂಡಿಸಿ ನೀವು ಇಲ್ಲಿ ಬಂದ್ ತಾಸ್ ಗಂಟ್ಲೆ ಕ್ಯೂನ ನಿಲ್ಲ ಅಂತ ಹೇಳಿ, ನೀವ ಬಂದ್ ನಾನು ಇಲ್ಲಿ ಕೂಡ್ಸಿದ್ರ ಅದ್ರ ನಂದೇನ್ ತಪ್ಪೈತಿ ಅಂತ ಕೇಳ್ತಾನಂತ. ಆಗ ಆ ಭಕ್ತ ಏನೂ ಮಾತನಾಡ್ದ ದೇವ್ರನ್ನ ಹಾಗೆ ನೋಡ್ತಾ ನಿಂತ್ಕೊಂಡ್ಬಿಡ್ತಾನಂತ. ಆಗ ದೇವ್ರ ಮತ್ತೆ ಹೇಳ್ತಾನಂತ, ಏನೂ ಚಿಂತೆ ಮಾಡಕ್ ಹೋಗ್ಬೇಡ, ನೀನ್ ಮಾಡೋ ಒಳ್ಳೆ ಮನಸ್ಸಿಂದ ಮಾಡೋ ಪ್ರತಿಯೊಂದು ಕೆಲಸದಲ್ಲಿ ನಾ ಇರ್ತೇನು, ಎಲ್ಲಾ ಚಲೋ ಆಗ್ತೈತಿ, ಏನೂ ಚಿಂತೆ ಮಾಡಬೇಡ ಅಂತ ಹೇಳಿ ಆ ಭಕ್ತನಿಗೆ ದೇವ್ರು ಸಮಾಧಾನ ಮಾಡಿ ಕಳ್ಸಿದ್ನಂತ.